ಹಾಯ್, ಹಲೋ, ನಮಸ್ತೆ. Welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಇವತ್ತು ನಾನು ಗ್ರೀನ್ ಚಿಕನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಚಿಕನ್ ಬಿರಿಯಾನಿ ತುಂಬಾ ಚೆನ್ನಾಗಿರುತ್ತೆ ಮತ್ತು ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ. ಯಾವಾಗಲೂ ರೆಡ್ ಕಲರೇ ಮಾಡ್ತಾಯಿರ್ತೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಇದು Donne biryani ಮತ್ತು ನಮ್ಗೆ ಹೊಸಕೋಟೆಯಲ್ಲೆಲ್ಲ ಗ್ರೀನ್ ಕಲರಲ್ಲೇ ತುಂಬ ಸಿಗುತ್ತೆ. ಸೊ ಅದರಿಂದ ನಾನು ಇದನ್ನು ಗ್ರೀನ್ ಕಲರಲ್ಲಿ ಒಂದ್ಸರಿ ಟ್ರೈ ಮಾಡೋಣ ಅಂತೇಳಿ ಗ್ರೀನ್ ಕಲರ್ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ನಾನು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಅಂತೇಳಿ ನಾನಿಲ್ಲಿ ಎರಡು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಮಸಾಲೆ ಐಟಮ್ ನಮಗೇನು ಬೇಕಾದ್ರೂ ಸ್ಪೈಸಿ ಏನೇನು ಬೇಕೋ ಅಷ್ಟು ನಾನು ಹಾಕ್ಕೊಂಡಿದ್ದೀನಿ. ಸ್ಪೈಸಿ ಇಷ್ಟಪಡೋರು ಹ ಜಾಸ್ತಿನೇ ಹಾಕ್ಕೋಬೋದು, ಬಟ್ ನಾನಿಲ್ಲಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಜ ಎರಡು ಈರುಳ್ಳಿ, ಕೊತ್ತಂಬರಿ, ಪುದೀನ, ಒಂದು ಚಿಕ್ಕ ಟೊಮೊಟೊ ಮತ್ತು ಒಂದೂವರೆ ಗ್ಲಾಸಷ್ಟು ಅಕ್ಕಿ ನೆನೆಸ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಮಗೆ ಅರ್ಧ ಕೆ ಜಿ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು. ಮತ್ತು ಗ್ರೀನ್ ಕಲರ್ಗೋಸ್ಕರ ಇದು ಏನಪ್ಪ ಪುದೀನ ಮತ್ತು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ನಾನು ಪೇಸ್ಟ್ ಮಾಡಿಕೊಂಡಿದ್ದೀನಿ. ಅದು ಸಪ್ರೇಟ್ ಪೇಸ್ಟ್ ಮಾಡಿದ್ದೀನಿ, ಇದನ್ನು ಸಹ ಸಪ್ರೇಟ್ ಪೇಸ್ಟ್. ಈಗ ನಾನು ಕುಕ್ಕರಲ್ಲಿ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಡಿಫ್ರೆಂಟಾಗಿ ಸ್ವಲ್ಪ ಟೇಸ್ಟ್ ಕೊಡುತ್ತೆ ಮತ್ತು ಚೆನ್ನಾಗೂ ಇರುತ್ತೆ. ಆದ್ದರಿಂದ ನಾನು ಸ್ವಲ್ಪ ಎಣ್ಣೆ ಜಾಸ್ತಿ ತೊಗೊಂಡಿದ್ದೀನಿ, ತುಪ್ಪನ ಒಂದೆರಡು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ನಿಮಗೆ ಆಪ್ಷನಲ್ ಅದು ಹಾಕ್ಕೊತೀನಿ ಅಂತಂದರೆ ಹಾಕ್ಕೋಬೋದು, ಇಲ್ಲ ಹೆಚ್ಚಿಗೆ ತುಪ್ಪನೇ ಹಾಕ್ಕೊತೀನಿ ಅಂತಂದರೂ ಸಹ ಹಾಕ್ಕೋಬೋದು. ಬಟ್ ಎರಡು ಮಿಕ್ಸ್ ಮಾಡಿ ಹಾಕ್ಕೊಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೀವು ಒಂದ್ಸಲಿ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ನಾನು ಅರ್ಧ ಕೆ ಜಿಗೆ ಎಷ್ಟು ಬೇಕೋ ಎಣ್ಣೆ ತುಪ್ಪ ಅಷ್ಟು ಹಾಕ್ಕೊಂಡಿದ್ದೀನಿ. ನೀವು ಯಾವ ಯಾವ ಥರ ಚಿಕನ್ ತೊಗೊತೀರೋ ಎಷ್ಟು ತೊಗೊತೀರೋ ಅದ್ರ ಮೇಲೆ ನೋಡಿ ಫ್ರೆಂಡ್ಸ್. ಇಲ್ಲಿ ನಾನು ಮಸಾಲೆಗೆ ಅಂತ ಒಗ್ಗರಣೆ ಒಗ್ಗರಣೆಗೆ ಇಷ್ಟು ತೊಗೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಸೋಂಪು, ಬೇಲೀಫು ಎಲ್ಲ ತೊಗೊಂಡಿದ್ದೀನಿ. ನೀವು ಅಷ್ಟೇ ಏನೇನು ಬೇಕೋ ಅಷ್ಟು ಸ್ಪೈಸಿ ಏನು ಇಷ್ಟಪಡ್ತೀರೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಈಗ ನಾನು ಎರಡು ಈರುಳ್ಳಿ ದೊಡ್ಡ ದೊಡ್ಡದಾಗಿ ದೊಡ್ಡ ಈರುಳ್ಳಿನ ತೊಗೊಂಡು ಸಣ್ಣಗೆ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಈರುಳ್ಳಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಬಿರಿಯಾನಿಗೆ ಇದಕ್ಕೆಲ್ಲ. ಅದಕ್ಕೋಸ್ಕರ ನಾನು ಜಾಸ್ತಿ ಈರುಳ್ಳಿನೇ ತೊಗೊಂಡಿದ್ದೀನಿ. ನೀವೇನಾದರೂ ಈರುಳ್ಳಿ ಇಷ್ಟಪಡ್ತೀನಿ ಅನ್ನೋದಾದರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಕಡಿಮೆ ಯೂಸ್ ಮಾಡ್ತೀನಿ ಅಂದರೆ ಅಟ್ಲೀಸ್ಟ್ ಒಂದು ಇಡೀ ಈರುಳ್ಳಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಅಂದರೆ ನೀರಿನ ಅಂಶ ಎಲ್ಲ ಹೋಗಿ ನಮಗೆ ಅದು ಗೋಲ್ಡನ್ ಬ್ರೌನ್ವರೆಗೂ, ಗೋಲ್ಡನ್ ಬ್ರೌನ್ ಬರುತ್ತಲ್ಲ ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇದನ್ನು ನಾನಿವಾಗ ಚೆನ್ನಾಗಿ ಆಲ್ಮೋಸ್ಟ್ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಫ್ರೈ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಅದರಿಂದ ನಾನು ಇನ್ನೂ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಆ ಮಸಾಲೆಗೆ ನಾವು ಆ ಸ್ಪೈಸಿ ಐಟಮ್ ಏನೇನು ಹಾಕಿದ್ದೀವೋ ಅದು ಎಲ್ಲ ಚೆನ್ನಾಗಿ ಎಣ್ಣೆಲಿ ಮಿಕ್ಸ್ ಆಗಿರೋದ್ರಿಂದ ಅದು ನಮಗೆ ಘಮ ಘಮ ಅಂತ ಸ್ಮೆಲ್ ಕೊಡುತ್ತೆ. ಮತ್ತು ಇಲ್ಲಿ ನಾನು ಕೊತ್ತಂಬರಿ ಪುದೀನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಇಲ್ಲೇ ಆ್ಯಡ್ ಮಾಡ್ಕೊತಾ ಇದ್ದೀನಿ ಸ್ವಲ್ಪ ಟೇಸ್ಟ್ಗೆ. ಅಲ್ಲಿ ಆಲ್ರೆಡಿ ನಾನು ಗ್ರೀನ್ ಗ್ರೀನ್ ಕಲರಾಗಿ ರುಬ್ಕೊಂಡಿಟ್ಕೊಂಡಿದ್ದೀನಿ. ಬಟ್ ಇಲ್ಲಿ ಒಗ್ಗರಣೆಗೆ ಅಂತ ಮತ್ತೆ ಸ್ವಲ್ಪ ಕೊತ್ತಂಬರಿ ಪುದೀನ ತೊಗೊಂಡಿದ್ದೀನಿ. ನೀವು ಹಾಕ್ಕೊತೀನಿ ಅನ್ನೋದಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಈಗ ನಾನು ಇಲ್ಲಿ ಏನು ಚಿಕನ್ ತೊಳೆದಿಟ್ಕೊಂಡಿದ್ನೋ ಆ ಚಿಕನ್ನ ಹಾಕಿಟ್ ಫ್ರೈ ಮಾಡ್ಕೊಳಕ್ಕೆ ಹಾಕ್ಕೊತಾ ಇದ್ದೀನಿ. ಅರ್ಧ ಕೆ ಜಿ ಚಿಕನ್ನ ನಾನು ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಚಿಕನ್ನು ಮತ್ತು ಒಂದೂವರೆ ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಇವಾಗ ಇದನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡಿಕೊಂಡು ಇದನ್ನ ಇದರಲ್ಲಿರೋ ನೀರಿನ ಅಂಶ ಎಲ್ಲ ನಮಗೆ ಚೆನ್ನಾಗಿ ಹೋಗಬೇಕು. ಚೆನ್ನಾಗಿ ಹೋದಾಗ್ಲೇ ಅದು ನಮಗೆ ಚಿಕನ್ನು ಕರೆಕ್ಟಾಗಿ ಇದಾಗುತ್ತೆ. ಇಲ್ಲಾಂತಂದರೆ ಅದು ನೀರು ನೀರಾಗಿರುತ್ತೆ, ಒಂಥರ ಟೇಸ್ಟ್ ನಮ್ಗೆ ಅಷ್ಟು ಕಂಪ್ಲೀಟಾಗಿ ಟೇಸ್ಟ್ ಕೊಡಲ್ಲ ಅದು. ಸೊ ಆದ್ದರಿಂದ ನಾವು ಆ ನೀರಿನ ಅಂಶ ಎಲ್ಲ ಕರೆಕ್ಟಾಗಿ ಹೋಗೋವರೆಗೂ ನಾವು ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಅದು ಆಲ್ಮೋಸ್ಟ್ ಆಗಿದೆ. ಮತ್ತು ಈಗ ನಾನಿಲ್ಲಿ ಇಲ್ಲಿ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಅಂದರೆ ಈ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ನಾನು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಇಲ್ಲಿ ಚಿಕನ್ಗೆ ಉಪ್ಪು ಹಿಡಿಬೇಕು. ಕೆಲವೊಂದು ನಾವು ಮಾ ಬಿರಿಯಾನಿ ಮಾಡೋ ಟೈಮಲ್ಲಿ ಒಂದೊಂದು ಸಲ ಚಿಕನ್ಗೆ ಉಪ್ಪು ಖಾರನೇ ಹಿಡ್ದಿರಲ್ಲ, ಆದ್ದರಿಂದ ನಾನು ಇಲ್ಲೇ ಉಪ್ಪು ಹಾಕ್ಕೊತಾ ಇದ್ದೀನಿ. ಈ ಅರ್ಧ ಕೆ ಜಿ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನಾನು ಹಾಕ್ಕೊತಾ ಇದ್ದೀನಿ. ಮತ್ತು ನಾನು ರೈಸ್ ಆ್ಯಡ್ ಮಾಡಬೇಕಾದ್ರೆ ಅಲ್ಲೂ ಸಹ ಆ್ಯಡ್ ಮಾಡ್ತೀನಿ ಉಪ್ಪನ್ನ. ನೋಡ್ಬೋದು ಫ್ರೆಂಡ್ಸ್, ಈಗ ನಾನು ಆ ಚಿಕನ್ಗೆ ಎಷ್ಟಾಗುತ್ತೋ ಅಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ಅದನ್ನು ಫ್ರೈ ಮಾಡ್ಕೊಂಡಾದಮೇಲೆ ಮತ್ತು ನಾನು ಇಲ್ಲಿ ಸ್ವಲ್ಪ ಅರಶಿನ ಹಾಕ್ಕೊತಾ ಇದ್ದೀನಿ. ಇಲ್ಲೇ ಹಾಕ್ಕೊತ ಮ ಚಿಕನ್ ಮೇಲೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಅದನ್ನು ಸಹ ಫ್ರೈ ಮಾಡ್ಕೊಳ್ಳಿ. ಈಗ ಫ್ರೈ ಮಾಡ್ಕೊತ ಮಾಡ್ಕೊತಾನೆ ನಮಗೆ ಅದು ಉಪ್ಪು ಹಾಕಿ ಉಪ್ಪು ಹಾಕಿದ ತಕ್ಷಣ ನೀರು ಬಿಟ್ಕೊಳುತ್ತೆ, ಮತ್ತು ಆ ನೀರು ಸಹ ಡ್ರೈ ಆಗೋಗ್ಬಿಡುತ್ತೆ. ಅದು ಕಂಪ್ಲೀಟಾಗಿ ಆ ನೀರಿನ ಅಂಶ ಡ್ರೈ ಆಗೋವರೆಗೂ ನಾವು ಫ್ರೈ ಮಾಡಿಕೊಂಡ್ರೆ ಅದು ನಮಗೆ ಕಂಪ್ಲೀಟ್ ಟೇಸ್ಟು. ಈಗ ಮತ್ತೆ ನಾನು ಇಲ್ಲಿ ಏನು ಟೊಮೊಟೊ ಹಚ್ಚಿಟ್ಕೊಂಡಿದ್ನೋ ಆ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಇದು ಆಪ್ಷನಲ್ ಫ್ರೆಂಡ್ಸ್, ಇದು ನೀವು ಹಾಕ್ಕೊತೀನಿ ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಏಕೆಂದರೆ ಇಲ್ಲಿ ನಾನು ಗ್ರೀನ್ ಕಲರ್ ಮಾಡ್ತಾ ಇರೋದ್ರಿಂದ ಚಿಕ್ಕದಾಗಿ ಒಂದು ಟೊಮೆಟೊ ತೊಗೊಂಡಿದ್ದೀನಿ. ನೀವೇನಾದರೂ ಹಾಕ್ಕೊತೀನಿ ಅನ್ನೋದಾದರೆ ಒಂದು ಚಿಕ್ಕ ಟೊಮೆಟೊ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ, ಬೇಕಾಗಿಲ್ಲ ಅದು. ಅದರಿಂದ ನಾನು ಇಲ್ಲೊಂದು ಟೇಸ್ಟ್ಗೋಸ್ಕರ ಸ್ವಲ್ಪ ಒಂದು ಚಿಕ್ಕದು ತೊಗೊಂಡಿದ್ದೀನಿ ಅಷ್ಟೇ. ಹಾಕ್ಕೊಂಡ್ರೆ ಹಾಕ್ಕೊಬೋದು, ಇಲ್ಲ ಅಂತಂದರೆ ಇಲ್ಲ. ಸೊ ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವೇನೇ ಒಂದು ಹಾಕ್ಕೊಬೇಕಾದ್ರೂ ಐಟಮ್ ಹಾಕ್ಕೋಬೇಕಾದ್ರೂ ಅದು ನೀರಿನ ಅಂಶ ಕಂಪ್ಲೀಟಾಗಿ ಡ್ರೈ ಆಗೋವರೆಗೂ ನಾವು ಫ್ರೈ ಮಾಡಿಕೊಂಡ್ರೆ ಮತ್ತು ಏನು ಆಯ್ಲಿ ಐಟಮ್ ಅದು ಆಯಿಲೆಲ್ಲ ಬಿಟ್ಕೊಳುತ್ತೋ ಪ್ರತಿಯೊಂದರಲ್ಲೂ ನಾವು ಆಯ್ಲಿ ಬಿಟ್ಕೊಳೋವರೆಗೂ ಮತ್ತು ನೀರಿನ ಅಂಶ ಕಂಪ್ಲೀಟಾಗಿ ಡ್ರೈ ಆಗೋವರೆಗೂ ಮಾಡ್ಕೊಳೋದ್ರಿಂದ ನಮಗೆ ಅದು ಆ ಫುಡ್ ಏನು ಫುಡ್ ಮಾಡ್ತಾಯಿದ್ದೀವೋ ನಾವು ಅಡುಗೆ ಅದು ಕಂಪ್ಲೀಟಾಗಿ ನಮಗೆ ಟೇಸ್ಟ್ ಕೊಡುತ್ತೆ. ಇಲ್ಲಿ ಫ್ರೆಂಡ್ಸ್ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ ಇಷ್ಟನ್ನು ಪೇಸ್ಟ್ ಮಾಡಿಟ್ಕೊಂಡಿದ್ದೆ. ಅದನ್ನು ಈಗ ಹಾಕ್ತಾಯಿದ್ದೀನಿ ಚಿಕನ್ಗೆ. ಇದನ್ನು ಹಾಕ್ಕೊಂಡು ಇದನ್ನು ಸಹ ನಾವೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಸಹ ನಮಗೆ ನೀರಿನ ಅಂಶ ಎಲ್ಲ ಬಿಟ್ಕೋಬೇಕು ಮತ್ತು ಅದು ಕಂಪ್ಲೀಟಾಗಿ ಡ್ರೈ ಆಗಬೇಕು. ಆ ಡ್ರೈ ಆದಾಗ ನಮಗೆ ಚೆನ್ನಾಗಿರುತ್ತೆ. ಮತ್ತು ಇದು ಈಗ ನಾವು ಸಂಡೇ ಅಂತಂದರೆ ಆಲ್ಮೋಸ್ಟ್ ನಮಗೆಲ್ಲರಿಗೂ ನಾನ್ ವೆಜ್ ಬೇಕೇ ಬೇಕು ಅನಿಸುತ್ತೆ. ಸೊ ಯಾವಾಗಲೂ ಒಂದೊಂದು ಸಲ ಮಟನ್ ಸಾರು, ಚಿಕನ್ ಸಾರು ಇದೆಲ್ಲ ತಿನ್ನೋಕ್ಕೆ ಬೇ ಬೋರ್ ಆದಾಗ ನಾವು ರೈಸು ಸಪ್ರೇಟು, ಮುದ್ದೆ ಸಪ್ರೇಟ್ ಅಂತ ಮಾಡ್ಕೊತಾ ಇರ್ತೀವಿ. ಅದ್ರ ಬದಲು ಈಗ ಮಕ್ಕಳಿಗೆಲ್ಲ ಬಿರಿಯಾನಿ ಅಂತಂದರೆ ಏನೋ ಡಿಫ್ರೆಂಟಾಗಿರುತ್ತೆ ಅಂತೇಳಿ ಇಷ್ಟಪಡ್ತಾ ಇರ್ತಾರೆ. ಸೊ ಆ ಟೈಮಲ್ಲಿ ನಾವು ಒಂದು ಗ್ಲಾಸ್, ಒಂದೂವರೆ ಗ್ಲಾಸ್ ಈ ಥರ ಹಾಕ್ಕೊಂಡು ಮಾಡ್ಕೊಳೋದ್ರಿಂದ ಲೈಟಾಗಿ ಒಂದು ಮುದ್ದೆ ಮಾಡಿಕೊಂಡಾಗ ಇದ್ರ ಅದ್ರ ಜೊತೆಗೆ ಬಿರಿಯಾನಿ ಅಂತ ಒಂಥರ ಡಿಫ್ರೆಂಟಾಗೂ ಇರುತ್ತೆ, ಮಕ್ಕಳಿಗೂ ಸಹ ಖುಷಿಯಾಗಿರುತ್ತೆ, ಏನೋ ವೆರೈಟಿ ಮಾಡಿದ್ದಾರೆ ಅಂತೇಳಿ ಇಷ್ಟಪಟ್ಟು ತಿಂತಾರೆ. ಫ್ರೆಂಡ್ಸ್, ಈಗ ಇದನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಈಗ ನಾನು ಗ್ರೀನ್ ಕಲರ್ಗೆ ಏನು ರುಬ್ಬಿಟ್ಕೊಂಡಿದ್ನೋ ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಸಹ ಇವಾಗ ಹಾಕ್ಕೊತಾ ಇದ್ದೀನಿ. ನೋಡ್ಬೋದು, ತುಂಬಾ ಗ್ರೀನಿಶ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ನಾನು ಸ್ವಲ್ಪ ಕೊತ್ತಂಬರಿ ಪುದೀನ ಎಲ್ಲ ಜಾಸ್ತಿನೇ ತೊಗೊಂಡಿದ್ದೀನಿ. ನೀವು ಎಷ್ಟು ಬೇಕು ನೀವು ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಬೇಕಾದರೆ ಇದನ್ನೇ ನಾವು ಗ್ರೀನ್ ಮಸಾಲ ಚಿಕನ್ ಫ್ರೈ ಅಂತೇಳಿ ಇದನ್ನು ಸಪ್ರೇಟ್ ತೆಗೆದು ತಕ್ಕೊಂಬಿಡ್ಬೋದು, ಅಷ್ಟು ಚೆನ್ನಾಗಿದೆ. ಬೇಕಾದರೆ ಇದನ್ನು ನೀವು ಗ್ರೇವಿ ಥರನೂ ತೊಗೊಬೋದು. ನಾನು ತುಂಬ ಸರಿ ಆ ಥರ ಮಾಡಿದ್ದೀನಿ. ಇಲ್ಲಿವರೆಗೂ ಕಂಪ್ಲೀಟಾಗಿ ಮಾಡಿಬಿಟ್ಟು ಒಂದು ಕೂಗು ಕೂಗಿಸ್ಬಿಟ್ಟು ಅರ್ಧ ಚಿಕನ್ ಎತ್ತಿ ಚಿಕನ್ ಫ್ರೈ ಥರ ಮಾಡ್ಕೊಂಡ್ಬಿಡ್ತಿದ್ದೆ. ನೋಡ್ಬೋದು ನೀವು. ಈಗ ಇದನ್ನು ಸಹ ನೀವು ಗ್ರೀನ್ ಚಿಕನ್ ಫ್ರೈ ಅಂತೇಳಿ ತೊಗ್ ತೊಗೊಬೋದು. ನಿಮಗೇನಾದ್ರು ಆ ಥರ ಇಷ್ಟ ಆದರೆ ನೀವು ಅದನ್ನು ಸಪ್ರೇಟ್ ಸ್ವಲ್ಪ ತೆಗೆದಿಟ್ಕೋಬೋದು. ಇವಾಗ ಅದು ಚೆನ್ನಾಗೇ ಕುದ್ದಿದೆ ಮತ್ತು ಆ ನೀರಿನ ಅಂಶ ಎಲ್ಲ ಕಂಪ್ಲೀಟಾಗಿ ಹೋಗ್ತಾ ಇದೆ. ಕಂಪ್ಲೀಟಾಗಿ ಹೋಗಿ ಹೋಗಿ ಅದೇನಾಗುತ್ತೆ, ಆಯಿಲ್ ಬಿಟ್ಕೊಳುತ್ತೆ. ಆ ಆಯಿಲ್ ಬಿಟ್ಕೊಂಡಾಗ ನಾವು ಏನು ನೆಕ್ಸ್ಟ್ ಐಟಮ್ ಹಾಕ್ಕೊಬೇಕು ಅಂದ್ಕೊಂಡಿರ್ತೀವೋ ಆವಾಗ ಹಾಕ್ಕೊಬೋದು ಆಯಿಲ್ ಬಿಟ್ಕೊಂಡಾದಮೇಲೆ. ನೋಡ್ಬೋದು ಫ್ರೆಂಡ್ಸ್, ಈಗ ಇದು ಚೆನ್ನಾಗಿ ಫ್ರೈ ಆಗ್ತಿದೆ. ಆಲ್ಮೋಸ್ಟ್ ಇಲ್ಲೇ ಚಿಕನ್ ನಮಗೆ ಅರ್ಧ ಕಂಪ್ಲೀಟಾಗಿ ಬೆಂದೋಗಿರುತ್ತೆ. ಯಾಕಂದರೆ ಇದು ಬಾಯ್ಲರ್ ಕೋಳಿ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಬೇಯುತ್ತೆ. ನಿಮಗೂ ಗೊತ್ತಿದೆ ಬಾಯ್ಲರ್ ಕೋಳಿ ಬೇಗ ಬೇಯುತ್ತೆ, ಒಂದು ಕೂಗಿದ್ರೆ ಸಾಕು ಅಂತೇಳಿ. ಈಗ ನಾನು ಒಂದೆರಡು ನಿಮಿಷ ಅಷ್ಟು ಪ್ಲೇಟ್ ಮುಚ್ಕೊತೀನಿ, ಯಾಕಂದರೆ ಅದು ಸ್ವಲ್ಪ ನಮಗೆ ನೀರಿನ ಅಂಶ ಎಲ್ಲ ಹೋಗಿ ಆಯಿಲೆಲ್ಲ ಬಿಟ್ಕೊಳೋದಕ್ಕೆ ಒಂದು ಎರಡು ನಿಮಿಷ ನಾವು ಪ್ಲೇಟ್ ಮುಚ್ಕೊಂಬಿಟ್ರೆ ಆಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಈಗ ಆಲ್ರೆಡಿ ಕುದೀತಿದೆ. ಮತ್ತು ಅದು ನೀರೆಲ್ಲ ಬಿಟ್ಕೊಂಡು ಆಯಿಲು ಸಹ ಕಂಪ್ಲೀಟಾಗಿ ಸಪ್ರೇಟ್ ಸಪ್ರೇಟ್ ಆಗೋಗಿರುತ್ತೆ. ಅದು ಆಗಿದೆ. ಈಗ ನೋಡ್ಬೋದು ಇದು ಆಗಿದೆ ಅಂತಲೇ ಹೇಳ್ಬೋದು. ಈಗ ಇದನ್ನೇ ನಾವು ತೊಗೊಂಡು ಸಪ್ರೇಟಾಗಿ ಚಿಕನ್ ತೊಗೊಂಡ್ಬಿಟ್ಟು ದೋಸೆ, ಪೂರಿ, ಚಪಾತಿಗೆಲ್ಲ ಯೂಸ್ ಮಾಡ್ಕೊಬೋದು ಈ ಚಿಕನ್ನ. ಇದು ಚಿಕನ್ ಫ್ರೈ ಅಂತಲೇ ಆಗೋಯ್ತು. ಒಂದು ಕೂಗು ಕೂಗಿಸಿದ್ರೆ ಚಿಕನ್ ಫ್ರೈ ಕಂಪ್ಲೀಟಾಗಿ ಆಗೇ ಹೋಯಿತು. ಈಗ ಮತ್ತೆ ಒಂದೆರಡು ಸಲ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನೋಡಿ, ನೀಟಾಗಿ ಕಾಣಿಸ್ತಿದೆ, ಗ್ರೀನಿಶ್ ಆಗಿ ಕಾಣಿಸ್ತಿದೆ.
ಈಗ ಫ್ರೆಂಡ್ಸ್, ಈಗ ನಾನು ಒಂದೂವರೆ ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು ತೊಗೊಂಡಿದ್ದೆ. ಬಟ್ ಇಲ್ಲಿ ನಾನು ಎರಡೂವರೆ ಗ್ಲಾಸ್ ನೀರಷ್ಟೇ ಊದ್ತಾ ಇದ್ದೀನಿ. ಯಾಕಂದರೆ ಮಸಾಲೆದಲ್ಲಿ ನಮಗೆ ಅರ್ಧ ನೀರು ಸಿಕ್ಕಿರುತ್ತೆ, ಅರ್ಧ ಗ್ಲಾಸಷ್ಟು ನೀರಿರುತ್ತೆ ಅಂತೇಳಿ ನಾನು ಎರಡೂವರೆ ಗ್ಲಾಸ್ ತೊಗೊತಾ ಇದ್ದೀನಿ. ಒಂದೂವರೆ ಒಂದೂವರೆ ಗ್ಲಾಸ್ಗೆ ಮೂರು ಗ್ಲಾಸ್ ತೊಗೊಬೇಕು ನೀರನ್ನ. ಬಟ್ ಇಲ್ಲಿ ನಾನು ಎರಡೂವರೆ ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಯಾಕಂದರೆ ನಮ್ಗೆ ಮಸಾಲೆ ಹಾಕಿದಾಗೆಲ್ಲ ಅಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರು ನಮಗೆ ಸಿಕ್ಕಿರುತ್ತೆ. ಸೊ ಆದ್ದರಿಂದ ನಾನಿಲ್ಲಿ ಎರಡು ಗ್ಲಾಸ್ ಎರಡೂವರೆ ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ಈಗ ನಾವು ಈ ಮಸಾಲೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋದ್ರಿಂದ ನೋಡ್ಕೋಬೋದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ ಕುದಿಯೋ ಟೈಮಲ್ಲಿ ನಾವು ರೈಸ್ ಮ ರೈಸ್ ಹಾಕ್ಕೊಂಡಾಗ ಈಗ ಮೊಸರು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದು ನಾನು ಮೊಸರು ಹಾಕ್ತಾಯಿದ್ದೀನಿ. ಒಂದು ತ್ರೀ ಟೂ ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ ನಾನು. ಯಾಕಂದರೆ ಒಂದೂವರೆ ಗ್ಲಾಸ್ ಅಲ್ವಾ, ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನಾನು ಮೊಸರು ಹಾಕಿದ್ದೀನಿ. ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಾಡ್ಕೊತಾ ಇದ್ದೀನಿ. ಈಗ ನಾನು ಈಗ ಅಕ್ಕಿಗೆ ಎಷ್ಟು ಬೇಕು ಉಪ್ಪು, ಆಲ್ರೆಡಿ ನಾನು ಚಿಕನ್ಗೆ ಹಾಕಿದ್ದೀನಿ. ಈಗ ನಮ್ಗೆ ಅಕ್ಕಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಅಕ್ಕಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ನಾನು ಹಾಕ್ಕೊಂಡಿದ್ದೀನಿ. ಈಗ ಸಹ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಕುದಿಯೋಕ್ಕೆ ಬಿಡಬೇಕೀಗ ಒಂದು ಐದು ನಿಮಿಷ ನಾವು ಐದು ನಿಮಿಷನೂ ಬೇಕಾಗಿಲ್ಲ, ಒಂದು ಎರಡು ಮೂರು ನಿಮಿಷ ನಾವು ಇದು ಪ್ಲೇಟ್ ಮುಚ್ಕೊಂಬಿಟ್ರೆ ಕುದಿಯುತ್ತೆ. ಈಗ ಎರಡು ಎರಡು ನಿಮಿಷ ಆದಮೇಲೆ ನಾನು ಈಗ ಪ್ಲೇಟ್ ತೆಗಿತಾ ಇದ್ದೀನಿ. ನೋಡ್ಬೋದು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾವು ಏನು ನೆನೆಸಿಟ್ಕೊಂಡಿದ್ವೋ ಅಕ್ಕಿನ, ಆ ಅಕ್ಕಿನ ಇವಾಗ ನಾವು ಈ ಕುದಿಯೋ ಟೈಮಲ್ಲಿ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಕುದಿಯೋ ಟೈಮಲ್ಲಿ ಹಾಕಿದ್ರೆ ನಮಗೆ ಮಸಾಲೆ ಎಲ್ಲ ಚೆನ್ನಾಗಿ ಆಲ್ರೆಡಿ ಚಿಕನ್ಗೆಲ್ಲ ಮಿಕ್ಸ್ ಆಗಿರುತ್ತೆ. ಪ್ರತಿಯೊಂದಕ್ಕೂ ಚಿಕನ್ಗೆ ಸ ಚೆನ್ನಾಗಿ ಹಿಡ್ದಿರುತ್ತೆ ಮಸಾಲೆ ಅಂತೇಳಿ ನಾನು ಸ್ವಲ್ಪ ಕುದಿ ಬರೋವರೆಗೂ ಬಿಟ್ಟಿದ್ದೆ. ಮತ್ತು ಈಗ ಅಕ್ಕಿ ಹಾಕಿದ್ಮೇಲೆ ಮತ್ತೆ ನಾನು ಇದನ್ನು ಕುದಿಯೋಕ್ಕೆ ಬಿಡ್ತೀನಿ. ಕುದಿಯೋಕ್ಕೆ ಬಿಟ್ಟಾಗ ಈಗ ಒಂದೆರಡು ನಿಮಿಷ ನಾನು ಕುದಿಸ್ಕೊತೀನಿ. ಯಾಕಂದರೆ ಅದು ಮಸಾಲೆ, ಆ ಚಿಕನ್ನು, ಅಕ್ಕಿ ಮೂರು ಕಂಪ್ಲೀಟಾಗಿ ನಮಗೆ ಮಿಕ್ಸ್ ಆಗಬೇಕು. ಆ ಮಿಕ್ಸ್ ಆದಾಗ ನಮಗೆ ಬಿರಿಯಾನಿ ಚೆನ್ನಾಗಿದಾಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ಇದು ಆಗಿದೆ, ಆಲ್ರೆಡಿ ಕುದಿ ಕುದಿ ಬಂದಿದೆ. ಈ ಕುದಿ ಬಂದು ಈ ಹದಕ್ಕೆ ನಾವು ಬಂದಾಗ ಏನು ಪ್ಲೇಟ್ ಇದೆ, ನಾವು ಕುಕ್ಕರ್ ಪ್ಲೇಟ್ ಮುಚ್ಕೊಂಬಿಟ್ಟು ಒಂದು ಕೂಗು ಒಂದು ಕೂಗು ಕೂಗು ಇಲ್ಲಾಂದರೆ ನಿಮಗೆ ಸ್ವಲ್ಪ ಸಾಫ್ಟಾಗೆ ರೈಸ್ ಬೇಕು ಅನ್ನೋದಾದರೆ, ಒಬ್ಬೊಬ್ಬರು ಉದುರುದ್ರಾಗೆ ಬೇಕು ಅಂತ ಹೇಳ್ತಾರೆ ಬಿರಿಯಾನಿ. ಉದುರುದ್ರಾಗ ಬೇಕು ಅಂದರೆ ಒಂದು ಕೂಗು ಕೂಗಿಸ್ಕೋಬೋದು. ಇಲ್ಲ ನಿಮಗೆ ಸಾಫ್ಟಾಗಿ ಸ್ವಲ್ಪ ಸಾಫ್ಟಾಗಿದ್ದರೆ ಬಿರಿಯಾನಿ ಚೆನ್ನಾಗಿರುತ್ತೆ ಅನ್ನೋದಾದರೆ ಒಂದು ಕೂಗು ಎರಡು ಕೂಗು ಎರಡು ಕೂಗು ಕೂಗಿಸ್ಕೋಬೋದು. ಎರಡು ಕೂಗು ಕೂಗಿಸಿದ ತಕ್ಷಣ ನಾವು ವಿಷ ಪ್ರೆಷರ್ನ ತೆಗೆದುಬಿಡ್ಬೇಕು ಕೂಗಿಸಿ ಆದಮೇಲೆ. ಆವಾಗ ನಮಗೆ ಅದು ರೈಸು ಸಾಫ್ಟಾಗೆ ಬಂದಿರುತ್ತೆ. ಇವನ್ ಬಿರಿಯಾನಿ ಎಲ್ಲ ಸಾಫ್ಟಾಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಅದ್ರ ಜೊತೆ ಮೊಸರು ಬಜ್ಜಿ ಇಲ್ಲಾಂದರೆ ಈ ಮಟನ್ ಫ್ರೈ, ಚಿಕನ್ ಫ್ರೈ ಇದ್ದಾಗ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಕೂಗು ಕೂಗಿಸಿದ್ದೀನಿ. ಇವಾಗ ಇದು ಆಗಿದೆ. ಇದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಈಗ ನೋಡೋಣ ಬಿರಿಯಾನಿ ಹೇಗಾಗಿದೆ ಅಂತ. ವಾವ್, ಸೂಪರಾಗಿದೆ, ಗ್ರೀನಿಶ್ ಆಗಿ ಚೆನ್ನಾಗಿ ಬಂದಿದೆ. ಇವಾಗ ನೋಡೋಣ, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದರೆ ಸ್ವಲ್ಪ ಮಸಾಲೆ ಮೇಲೆ ಬಂದಿದೆ. ಸೊ ಇವಾಗ ಇದನ್ನು ಕಂಪ್ಲೀಟಾಗಿ ನಾನು ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಆಗಿದೆ. ನಂದು ಸ್ವಲ್ಪ ಸಾಫ್ಟಾಗಿ ಬಂದಿದೆ ರೈಸು. ಸಾಫ್ಟಾಗಿದ್ರೂ ಚೆನ್ನಾಗಿರುತ್ತೆ. ಇದಕ್ಕೆ ರೈತ ಎಲ್ಲ ಏನಾದರೂ ಸರ್ವ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ರೈತನೇ ಮಾಡೋದು, ಯಾಕಂದರೆ ಅದು ಇಷ್ಟ ನನಗೆ, ಅದರಿಂದ ನಾನು ಮ್ಯಾಕ್ಸಿಮಮ್ ಅದನ್ನೇ ಮಾಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಪೀಸ್ ಎಲ್ಲ ತುಂಬಾ ಚೆನ್ನಾಗಿ ಮಿಕ್ಸ್ ಆಗಿದೆ, ಬೆಂದಿದೆ ಕೂಡ. ಫ್ರೆಂಡ್ಸ್, ಈ ಚಾನಲ್ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks friends. ಮತ್ತು ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.